ಲೈಫ್ ಅವ್ರವ್ರಿಗೆ ಗೊತ್ತಿರತ್ತೆ ಹೇಗಿರತ್ತೆ ಅಂತ. ನಾವ್ ಯಾರಿಗೂ ನೀವು ಡಿವೋರ್ಸ್ ತಗೊಳ್ಳಿ, ಫ್ರೆಂಡ್ಲಿ ಆಗಿ ಡಿವೋರ್ಸ್ ಕೊಡಿ ಅಂತ ಎಲ್ಲೂ ಮೆಸೇಜ್ ಕೊಡ್ತಾ ಇಲ್ಲ, ಅಥವಾ ನಮ್ ಇಂಟೆನ್ಷನ್ ಕೂಡ ಅದಲ್ಲ. ಇವಾಗ ಅವರು ಅವ್ರ ಅವ್ರ ಲೈಫ್ ನ ಸಾಲ್ವ್ ಮಾಡ್ಕೊಂಡು ಅವ್ರ ಮುಂದೆ ಹೋಗ್ಬೋದು ಅಂದ್ರೆ ಅದು ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅವ್ರ ಅವ್ರ ಲೈಫ್ ನ ಹೇಗ್ ತಗೊಂಡ್ ಹೋಗ್ತಾರೆ ಅದು ಅವ್ರ ಇಂಡಿವಿಜುವಲ್ ಥಿಂಕಿಂಗ್.
ಅಂದ್ರೆ ಅಂದ್ರೆ ನಿಮ್ಗೆ ಸಾಲ್ವ್ ಮಾಡ್ಕೊಳಕ್ ಆಗದಿರುವಂತ ಪ್ರಾಬ್ಲಮ್ ಆಗಿದೆ ಆಯ್ತಾ, ಹೇಗೆ ಅಂತ ಹೇಳಿ.
Just compatibility. ಇವಾಗ ನೀನ್ ಚಂದನ್ ಕಾಫಿ ಇಷ್ಟ, ನನಗೆ ಟೀ ಇಷ್ಟ, ನಾವಿಬ್ರು ಕಾಫಿನೇ ಕುಡು ಕುಡಿ ಅಂತ ಅವ್ರು ನನಗೆ ಫೋರ್ಸ್ ಮಾಡಕ್ಕಾಗಲ್ಲ, ಅಥವಾ ಅವ್ರು ನೀನ್ ಟೀನೇ ಕುಡಿ ಅಂತ ನಾನು ಅವ್ರಿಗೆ ಫೋರ್ಸ್ ಮಾಡಕ್ಕಾಗಲ್ಲ. ಆತರ ಫೋರ್ಸ್ ಮಾಡಿ ಇದ್ ಮಾ- ಏನಾದ್ರು ಮಾಡಿದ್ರೆ ಮನ್ಸಿಗೆ ಬೇಜಾರಾಗಿರತ್ತೆ, ಮೆಂಟಲ್ ಹೆಲ್ತ್ ಬೇಜಾರಾಗತ್ತೆ. ಬಟ್ ಅದೇ ನಾವ್ ಇಂಡಿವಿಜುವಲ್ ಆಗಿ ನಮ್ಮ ನಮ್ಮ ಥಿಂಕಿಂಗ್ ಆಗ್ಲಿ ಯೋಚನೆ ಮಾಡಕ್ ಬಿಟ್ರೆ ನಮಗೂ ಮನ್ಸಿಗೆ ಖುಷಿ ಅನ್ನೋದೊಂದಿರತ್ತೆ. ನಾನು ಏನಕ್ಕೆ ಕಾಫಿ ಟೀ ಎಕ್ಸಾಂಪಲ್ ಅಂದ್ರೆ ಸುಮ್ನೆ ಎಕ್ಸಾಂಪಲ್ ಕೊಡ್ತಿರೋದು ನಮ್ಮ ನಮ್ಮ ಲೈಫ್ ಅಲ್ಲಿ.
ಚೆಕ್ ಅದೇ ಕಾಫಿ ಟೀ ಅವ್ರು ಹೇಳಿದ್ರು. ಇನ್ನೊಂದ್ ಇನ್ನೊಂದ್ ಹೇಳ್ತೀನಿ ಅಂದ್ರೆ ಇನ್ಕಂಪ್ಯಾಟಬಿಲಿಟಿ ಅಂದ್ರೆ ಹೊಂದಾಣಿಕೆ ಆಗದೆ ಇರೋದು ಅಂತ ಹೇಳಿದ್ರೆ, ಇವಾಗ ನನಗೆ ಬೆಳಗ್ಗೆ ನಾನು ಬೇಗ ಎಚ್ಚರ ಆಗೋದು ನನ್ನ ಒಂದು ಶೈ ಜೀವನ ಶೈಲಿ. ನಾನು ಬೆಳಗ್ಗೆ ಬೇಗ ಎದ್ದೇಳ್ತೀನಿ, ಅರ್ಲಿ ಮಲ್ಕೊಳ್ತೀನಿ. ಸೊ ಇವರು ಲೇಟ್ ಆಗಿ ಮಲ್ಕೊಳ್ತಾರೆ ಮತ್ತೆ ಲೇಟ್ ಆಗಿ ಏಳ್ತಾರೆ. ಸೊ ಈ ಈ ರೀತಿಯಾದಂತ ಫಸ್ಟ್ ಇಲ್ಲಿಂದಾನೇ ಶುರುವಾಯ್ತು. ಸೊ ಇವಾಗ ಈ ತರ ಏನಾದಾಗ ನಮ್ಮಿಬ್ರಿಗೆ ಆ, ಒಬ್ರಿಗೊಬ್ರು ಟೈಮೇ ಕೊಡಕ್ ಆಗ್ತಾ ಇರ್ಲಿಲ್ಲ. ಓ ನಾ you she's a night person, ನಾನು ಮಾರ್ನಿಂಗ್ ಪರ್ಸನ್. ಸೊ ಇಲ್ಲಿಂದ ಸ್ಟಾರ್ಟ್ ಆಗಿ ಹ- ಹಲವಾರು ವಿಚಾರ ನಾನು ಅವಾಗಲೇ ಫಸ್ಟಿಗೆ ನಾನು ಮೊದಲಿಗೆ ಹೇಳ್ದಂಗೆ ಇಬ್ಬರ ಒಂದು ಆ, ಜೀವನ ಮತ್ತು ಜೀವನ ಶೈಲಿ.